ದಲಿತರ ಹಿಂದುಳಿದವರ ಮತವನ್ನು ಪಡೆದಂಥ ಸಿದ್ದರಾಮುಲ್ಲಾ ಖಾನ್ ಅವರು ಇವತ್ತು ಈ ವರ್ಗದವರಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡಿರೋವಂಥದ್ದು. ಕಳೆದ 2 ತಿಂಗಳಿಂದ ಬಿಜೆಪಿ ಇಡೀ ರಾಜ್ಯಾದ್ಯಂತ ಇದಕ್ಕೋಸ್ಕರ ಹೋರಾಟವನ್ನು ಮಾಡಿದೆ. ದಲಿತ ಸಂಘಟನೆಗಳು ಕೂಡ ಇದಕ್ಕೆ ಹೋರಾಟವನ್ನು ಮಾಡಿದೆ. ಇಷ್ಟೆಲ್ಲ ಹೋರಾಟಗಳು ಮಾಡಿದ ನಂತರ ಒಂದು ಪಾಪ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ ಮತ್ತೆ ಯಾರು ದಲಿತರ ಅವರ ಶ್ರೇಯೋಭಿವೃದ್ಧಿಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಣತಿಯಂತೆ ಕರ್ನಾಟಕ ರಾಜ್ಯದಲ್ಲಿ ಏನು ಅದಕ್ಕೆ ಕಾನೂನಿನ ತಿದ್ದುಪಡಿಯಾಗಿ ಕಡ್ಡಾಯವಾಗಿ ಅದು ದಲಿತರಿಗೋಸ್ಕರನೇ ಉಪಯೋಗಕ್ಕಿಟ್ಟಂಥ ಹಣವನ್ನು ತೆಗೆದುಕೊಂಡು ಇವತ್ತು ಗ್ಯಾರಂಟಿಗೆ ಬಳಸ್ಕೊಂಡಿರ್ತಕ್ಕಂಥದ್ದು ಬಿಜೆಪಿ ಬಹಳ ತೀವ್ರವಾಗಿ ಖಂಡಿಸುತ್ತೆ. 13,500 ಕೋಟಿ ರೂಪಾಯಿ ಮತ್ತೆ ಈ 42,000 ಕೋಟಿ ರೂಪಾಯಿ ಹಣ ಏನು ದಲಿತರಿಗೆ ಮೀಸಲಿಟ್ಟಂಥ ಹಣವನ್ನು ತೆಗೆದುಕೊಂಡು ಈ ಬಾರಿ ಮತ್ತೆ ಗ್ಯಾರಂಟಿಗಳಿಗೆ ಹಾಕಿದ್ದಾರೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯನವರ ಸ್ನೇಹಿತರೆಲ್ಲರೂ ಕೂಡ ವಿಚಾರವಾದಿಗಳು. ಆ ವಿಚಾರವಾದಿಗಳು ಒಂದು ಮಾತನ್ನು ಯಾವಾಗಲೂ ಅವ್ರಿಗೆ ಹೇಳ್ತಿದ್ರು, ಏನು ಚಾರ್ವಾಕ ಇದ್ದ ಆ ಚಾರ್ವಾಕ ಸಾಲ ಮಾಡಾದರೂ ತುಪ್ಪ ತಿನ್ನು ಅಂತೇಳಿ. ಕರ್ನಾಟಕವನ್ನು ಇವತ್ತು ದಿವಾಳಿ ಅಂತ ತೆಗೆದುಕೊಂಡು ಹೋಗಿರುವಂಥದ್ದು. ಕಳೆದ 2.5 ವರ್ಷದಲ್ಲಿ, 2 ವರ್ಷದಲ್ಲಿ ಸರ್ಕಾರ ಮಾಡಿರ್ತಕ್ಕಂಥದ್ದು ಸಾಲ 3,05,000 ಕೋಟಿ ರೂಪಾಯಿ. 3,05,000 ಕೋಟಿ ರೂಪಾಯಿ ಏನು ಹಣ ಸಾಲ ಮಾಡಿದ್ದಾರೆ, ಇಡೀ ಸರ್ಕಾರದ ಉತ್ಪತ್ತಿನೇ 4 ಲಕ್ಷ ಕೋಟಿ. ಆದ್ದರಿಂದ ಏನು ಈ ದಲಿತರ ಹಣವನ್ನು ಬಳಸ್ಕೊಂಡಿದ್ದಾರೆ, ಬಿಜೆಪಿ ಖಂಡನೆ ಮಾಡುತ್ತೆ. ಇಡೀ ರಾಜ್ಯಾದ್ಯಂತ ನಾಳೆಯಿಂದ ಇದಕ್ಕೋಸ್ಕರ ಹೋರಾಟವನ್ನು ಬಿಜೆಪಿ ಹಮ್ಮಿಕೊಳ್ಳೋದಿದೆ.